ಇವತ್ತು ಕ್ಯಾಂಡಿಡೇಟ್ ಸೆಲೆಕ್ಷನ್ ಮಾಡಬೇಕು. ಅದರಿಂದ ಏಳು ಗಂಟೆಗೆ ತುರ್ತಾಗಿ ಕೋಲಾರದ ಮೀಟಿಂಗ್ ಕರೆದಿದ್ದೀನಿ. ಸೊ ಅದರಿಂದ ನಾನು ಹೋಗಬೇಕಾಗಿದೆ. ಅದಕ್ಕೆ ಎಲ್ಲ ನನ್ನ ನಂಗಲಿಯ ಗ್ರಾಮಸ್ಥರಿಗೆ, ವಿಶೇಷವಾಗಿ ಯುವಕರಿಗೆ ನನ್ನ ಹೃದಯಾಳದ ನಮನಗಳನ್ನು ನಿಮ್ಗೆ ಸಲ್ಲಿಸುತ್ತಾ, ವೇದಿಕೆ ಮೇಲೆ ನನ್ನ ಜೊತೆಗೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ರೋಟರಿ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಆರ್ ಸತ್ಯಣ್ಣವರೇ ಹಾಗೂ ಬಿ ಜೆ ಪಿಯ ಅವರದೇ ದಾಟಿಯಲ್ಲಿ ವರ್ಕ್ ಮಾಡ್ತಕ್ಕಂಥ ನಮ್ಮ ಶ್ರೀಮತಿ ಗೀತಾ ಮೇಡಮ್ ಅವರೇ, ಯಡಳ್ಳಿ ಸೋಮಶೇಖರ್ ಅವರೇ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶ್ರೀಧರ್ ಅವರೇ ಹಾಗೂ ನನ್ನ ನೆಚ್ಚಿನ ಸಹೋದರಿ ಆಗಿರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಕುರ್ಕಿ ರಾಜೇಶ್ವರಿ ಅವರೇ ಹಾಗೂ ನಮ್ಮ ನೆಚ್ಚಿನ ವಾಗ್ಮಿಗಳಾಗಿರ್ತಕ್ಕಂಥ ಪ್ರಾಂಶುಪಾಲರಾಗಿರ್ತಕ್ಕಂಥ ನಮ್ಮ ಜಿ ಮುನಂಟಪ್ಪ ಅವರೇ ಹಾಗೂ ನಮ್ಮ ಶೇಷಾದ್ರಣ್ಣವರೇ ಹಾಗೂ ರಾಮ್ ಲಕ್ಷ್ಮಣ್ ಅವರೇ, ವೇದಿಕೆ ಹಿಂಭಾಗದಲ್ಲಿ ಆಶ್ರಿತರಾಗಿರ್ತಕ್ಕ ಎಲ್ಲ ನಗರಸಭಾ ಸದಸ್ಯರು, ನಾಯಕರು, ಒಂದ್ ಹೆಸರು ಬಿಟ್ಟರು ತಪ್ಪಾಗ್ಬಿಡುತ್ತೆ. ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರಿಗೆ ವಂದಿಸುತ್ತಾ, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ನಾಯಕರಿಗೆ ವಂದಿಸುತ್ತಾ, ವಿಶೇಷವಾಗಿ ನಾನು ಆ, ನನ್ನ ಸತೀಶ್ ಕೀಲುಳ್ಳಿ ಅವರ ತಂಡಕ್ಕೆ ನಮಸ್ಕರಿಸುತ್ತಾ, ಇವತ್ತು ಇಂಥ ಒಂದು ಸುದಿನ, ಇದು ಬಹುಶಃ ನನ್ನ ಹನ್ನೊಂದನೇ ಪ್ರೋಗ್ರಾಮು ಸುದಿನ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಈ ನಂಗಲಿ ಬಡ ಏನು ಇವತ್ತು ಗಡಿಭಾಗದಲ್ಲಿರ್ತಕ್ಕಂಥ ನಿಮ್ಮನ್ನು ಬಿಟ್ಟರೆ ಆಂಧ್ರ, ಇಂಥ ಗಡಿನಾಡು ಪ್ರದೇಶದಲ್ಲಿ ಇಂಥ ಮಹಾನ್ ಭಾವ ಮಹಾನ್ ಚೇತನವನ್ನ ಒಂದು ವಿಗ್ರಹವನ್ನ ಇಡಬೇಕು ಅನ್ನೋದು ಆಸೆ ನಿಮ್ದಾಗಿತ್ತು. ಸುಮಾರು ವರ್ಷಗಳಿಂದ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಇವತ್ತು ನೀವು ಅದನ್ನು ನೆರವೇರಿಸಿದಿರಿ. ನಿಮಗೆ ನಾನು ಒಬ್ಬ ಶಾಸಕನಾಗಿ, ಮೀಸಲಾತಿ ಪಕ್ಷ ಶಾಸಕನಾಗಿ ನಿಮಗೆ ನಿಮಗೆ ನಾನು ತಲೆ ಬಾಗ್ತೀನಿ. ತುಂಬಾ ಒಗ್ಗಟ್ಟಾಗಿ ಈ ಕೆಲಸವನ್ನ ಮಾಡಿದಿರಿ. ತುಂಬಾ ನನಗೆ ಖುಷಿ ಆಗ್ತಾ ಇದೆ. ಇವತ್ತು ಬಹುಶಃ ನಾನು ಶಾಸಕನಾಗಿದ್ದೀನಿ ಅಂತಂದ್ರೆ ಬಹುಶಃ ಆತನ ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಬಹುಶಃ ನಾನು ವಿದ್ಯಾವಂತನಾಗಿರ್ಬೋದು, ಉದ್ಯಮಿ ಆಗಿರ್ಬೋದು, ಆದ್ರೆ ಶಾಸಕನಾಗಿ ನಿಮಗೆ ಸೇವೆ ಮಾಡ್ತೀನಿ ಅಂದ್ರೆ ಬಹುಶಃ ಭಗವಂತ ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಇವತ್ತು ನಾನು ಎಲ್ರಿಗೂ ಹೇಳಂತಂದ್ರೆ ಅಂಬೆ ಈ ಒಂದು ಕೆಟ್ಟ ಒಂದು ಅಭಿಪ್ರಾಯವನ್ನು ಮೂಡಿದೆ. ಏನಂತಂದ್ರೆ ಅಂಬೇಡ್ಕರ್ ಅಂತಂದ್ರೆ ಬರೀ ದಲಿತರಿಗೆ ಮಾತ್ರ, ದಲಿತರಿಗೆ ಮಾತ್ರ. ಬಹುಶಃ ಈ ಅಂಬೇಡ್ಕರ್ ಇಲ್ಲದೆ ಇದ್ರೆ ಈ ಪ್ರಪಂಚದಲ್ಲಿ ಸಂವಿಧಾನ ಇಲ್ಲದೆ ಇದ್ರೆ ಈ ಯಾವ ಸಿಸ್ಟಮ್ ಇರ್ತಾ ಇರ್ಲಿಲ್ಲ. ಅಂಬೇಡ್ಕರ್ ಅನ್ನೋದು ಒಂದು ಯೂನಿವರ್ಸಲ್, ಎಲ್ಲಾ ಜಾತಿಗೂ ಎಲ್ಲಾ ದೇಶಕ್ಕೂ ಸಂಬಂಧಪಟ್ಟಿದ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ಅಂಬೇಡ್ಕರ್ ಅವರು. ಕೆಂಪೇಗೌಡ ಅಂದ್ರೆ ಇನ್ನೊಂದು ಜಾತಿಗೆ, ಅಂಬೇಡ್ಕರ್ ಅಂದ್ರೆ ದಲಿತರಿಗೆ. ಅದು ಬಹುಶಃ ಅಂಬೇಡ್ಕರ್ ಅನ್ನೋ ಪದ ಇಲ್ಲದೆ ಇದ್ರೆ, ಆ ಕಿಚ್ಚ ಅನ್ನೋ ಪದ ಇಲ್ಲದೆ ಇದ್ರೆ ಇವತ್ತು ಭಾರತ ದೇಶದ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಹುಡ್ತಾ ಇರ್ಲಿಲ್ಲ. ಬಹುಶಃ ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಬಹುಶಃ ಆ ಮಹಾನ್ ಭಾವನು ಬದಿರ್ತಕ್ಕಂಥ ಒಂದು ಸಂವಿಧಾನ, ಆ ಸೃಷ್ಟಿ ಇಡೀ ಪ್ರಪಂಚಕ್ಕೆ ಸಾರಿದೆ ಅಂತಂದ್ರೆ ಬಹುಶಃ ಎಂತ ಚೇತನ. ಬಹುಶಃ ನಾನೆಲ್ಲೋ ಒಂದು ಕಡೆ ಬುಕ್ಕನ್ನು ಓದ್ತಾ ಇರ್ಬೇಕಾದ್ರೆ ಆತನಿಗೆ ಕಿಚ್ಚನ್ನೋದು ವಯಸ್ಸಲ್ಲಿ ಬಂದಿಲ್ಲ, ಇಲ್ಲ ಅಂಬೇಡ್ಕರ್ ಏನೋ ಸ್ವ- ಸ್ವತಂತ್ರ ಬಂದು ಬಂದಿಲ್ಲ, ಜಾತಿ ನೋಡಿ ಬಂದಿಲ್ಲ. ಚಿಕ್ಕ ಮಗು ಆಗಿರ್ತಕ್ಕಂಥ ಅವಮಾನಗಳನ್ನ ಅದನ್ನ ಪರಿವರ್ತನೆ ಮಾಡಿಕೊಂಡು ನನ್ನ ಜನಾಂಗಕ್ಕೆ ಏನಾದ್ರೂ ಕೊಡಬೇಕು, ದೇಶಕ್ಕೆ ಏನಾದ್ರೂ ಕೊಡ್ಬೇಕು ಅನ್ನೋ ಸುದ್ದಿಯಿಂದ ಇವತ್ತು ಸಂವಿಧಾನವನ್ನು ಬರೆದು ಇಡೀ ಪ್ರಪಂಚಕ್ಕೆ ಸಾರಿದ್ದಾರೆ. ಬಹುಶಃ ಎಲ್ಲ ಒಂದು ಕಡೆ ಅವರೊಂದು ಮಾತು ಹೇಳಿದ್ದಾರೆ. ಏನಂತಾರೆ, ಅಲ್ಲಿ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಜಾತಿ ಜನಾಂಗಕ್ಕೆ ಒಂದು ಮಾತು ಹೇಳಿದ್ದಾರೆ. ನಾನು ವಿದ್ಯಾರ್ಥಿ ಅನ್ನೋ ರಥವನ್ನ ತಂದು ನಿಲ್ಸಿದ್ದೀನಿ, ಸಾಧ್ಯವಾದ ಮುಂದಕ್ಕೆ ತಗೊಂಡೋಗಿ, ದಯವಿಟ್ಟು ಹಿಂದಕ್ಕೆ ತಗೊಂಡ್ಬೇಡಿ. ಅಸ್ಪೃಶ್ಯತೆನ ತೊಲಗಬೇಕು ಅಂತಂದ್ರೆ ಫಸ್ಟ್ ಸಮಾನತೆಯನ್ನ ಕಲಿಬೇಕು, ವಿದ್ಯಾರ್ಥಿಯನ್ನ ಗಳಿಸ್ಬೇಕು, ಆರ್ಥಿಕತೆ ಸಬಲರಾಗಬೇಕು, ಆಗ ಮಾತ್ರ ಅಸ್ಪೃಶ್ಯತೆ ತೊಲಗಾಗುತ್ತೆ. ಬಹುಶಃ ನೀವೇ ಎಕ್ಸಾಂಪಲ್ ನೋಡಿ, ನೀವೇ ಎಕ್ಸಾಂಪಲ್ ಬೇಕಾದ್ರೆ ನೋಡಿ, ಈ ಹಳ್ಳಿ ಕಡೆ ಯಾರು ಕಡುಬಡವರು ಇರ್ತಾರೆ, ಅವ್ರು ಯಾವ್ದಕ್ಕೂ ಅಲೋ ಇಲ್ಲ. ಅದೇ ಕ ಅದೇ ಬಡತನದಲ್ಲಿ ಹುಟ್ಟಿರ್ತಕ್ಕಂಥ ಯಾರೋ I S K S ಆಗ್ಬಾರ್ದು, ಅವ್ನು ಅಲ್ಲಿ ಇರ್ತಾರ? ಇಲ್ಲ. ಅವನಿಗೆ ಒಳಗ ಅವನಿಗಾಗಿರ್ತಕ್ಕಂಥ ಸನ್ಮಾನಗಳೆಲ್ಲ ಮಾಡ್ತಾರೆ. ನಾನು ಒಂದೇ ಹೇಳೋದು, ದಯವಿಟ್ಟು ಆ ಅಂಬೇಡ್ಕರ್ ಹದಿನಾಲ್ಕನೇ ತಾರೀಕು ಏಪ್ರಿಲ್ ಹದಿನಾಲ್ಕು ಅಂಬೇಡ್ಕರ್ ಜಯಂತಿ ಮಾಡೋ ತಮಟೆ ಹೊಡೆದಲ್ಲ, ಅವರ ಸಿದ್ಧಾಂತಗಳನ್ನ, ಅವರು ಬಿಟ್ಟೋರ್ತಕ್ಕಂಥ, ಅವ್ರು ಬಿಟ್ಟೋಗಿರ್ತಕ್ಕಂಥ ಆದರ್ಶಗಳನ್ನ ಯಾರು ನಾವು ಪಾಲನೆ ಮಾಡ್ತೀವಿ, ಖಂಡಿತವಾಗ್ಲೂ ಅದನ್ನು ನಾವು ಜೈಗಳಿಸ್ತೀವಿ. ಅಂಬೇಡ್ಕರ್ ಒಂದೇ ಮಾತು ಹೇಳೋದು, ಕೇರಿಗಳಲ್ಲಿ, ದಲಿತ ಕೇರಿಗಳಲ್ಲಿ, ಆ ಜಾತಿಯಲ್ಲಿ ಯಥೇಚ್ಛವಾಗಿ ವಿದ್ಯಾರ್ಥಿಗಳನ್ನ ವಿದ್ಯಾರ್ಥಿಗೊಳಿಸಿ ಒಳ್ಳೆ ಉನ್ನತ ಮಟ್ಟಕ್ಕೆ ಶಿಕ್ಷಣ ಯಾವಾಗ ಕೊಡ್ತೀವಿ, ಬಹುಶಃ ಆ ಕೇರಿಗಳು ಮತ್ತು ಆ ದಲಿತ ಕೇರಿಗಳೆಲ್ಲ ಉದ್ಧಾರ ಆಗ್ತವೆ, ಅಸ್ಪೃಶ್ಯತೆಯಿಂದ ನಾವು ಆಚೆಗೆ ಬರ್ತೀವಿ ಅಂತ ಪದೇ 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 ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಆದ್ರೆ ಬರ್ತಾ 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 ನಮ್ಮಲ್ಲಿ ಏನಾಗಿದೆ, ಒಗ್ಗಟ್ಟು ಅನ್ನೋದು ನಶಿಸಿ ಹೋಗ್ತಾ ಇದೆ. ಒಗ್ಗಟ್ಟು ಅನ್ನೋದು ನಶಿಸಿ ಹೋಗ್ತಾ ಇದೆ. ಯಾವತ್ತು ಪ್ರಬಲರಾಗಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ತೀವಿ, ಅವತ್ತು ತಾನ್ ತಾನಾಗಿ ತಾವೆಲ್ಲವನ್ನು ನಾವು ಜಯಿಸ್ಕೊಳ್ಳಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ನನ್ನೆಲ್ಲ ನನ್ನ ನನ್ನ ಪ್ರಮುಖ ಲೀಡರ್ಗಳಲ್ಲಿ, ನಾಯಕರಲ್ಲಿ, ಸದಸ್ಯರಲ್ಲಿ ಕೇಳೋದೊಂದೇ, ನಿಮ್ಮ ಮಕ್ಕಳನ್ನೇ ಅಂಬೇಡ್ಕರ್ ಕಾಣಿ, ನಿಮ್ಮ ಮಕ್ಕಳಲ್ಲಿ ಅಂಬೇಡ್ಕರ್ ಆದರ್ಶಗಳನ್ನ ಕಾಣಿ, ಅವ್ರು ಬಿಟ್ಟೋಗಿರ್ತಕ್ಕಂಥ ವಿದ್ಯಾರ್ಥಿಯನ್ನು ಮಕ್ಕಳು ಕೊಡಿ. ಇವತ್ತು ಬಹುಶಃ ನಾನು ಒಬ್ಬ ಕಡುಬಡವನಾಗಿ, ನಾನು ಒಬ್ಬ ಕೂಲಿ ಕಾರ್ಮಿಕನಾಗಿ, ನಾನು ಕೂಡ ಓದಿ ನಾನು ಉದ್ಯಮಿಯಾಗಿ ಶಾಸಕನಾಗಿಲ್ವಾ? ಅವ್ರು ಬಿಟ್ಟೋಗಿರ್ತಕ್ಕಂಥ ಆದರ್ಶಗಳನ್ನು ಕೊಟ್ಟು ನಾನು ಕೂತ ಶಾಸಕನಾಗಿದ್ದೀನಿ. ನಮ್ಮ ಮುನಿಯಂಟಪ್ಪ ಅವರು ಇವತ್ತು ಅವ್ರು ಬಂದಾದ್ಮೇಲೆ ಬಹುಶಃ ಡಿಗ್ರಿ ಕಾಲೇಜು ಈ ಮಟ್ಟಕ್ಕೆ ಹೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವರು ವಿದ್ಯಾರ್ಥಿ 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 ಬನ್ನಿ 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 ಅಂತ ಕರೀತಾವ್ರೆ. ಸೊ ಹುಟ್ಟಬೇಕು, ಆ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಕೆಲವರು ಎಲ್ಲವನ್ನ ವ್ಯಕ್ತಿತ್ವವನ್ನ ಬೆಳೆಸ್ಕೊಂಡು, ವ್ಯಕ್ತಿ ಚೆನ್ನಾಗಿರ್ಬೇಕಾದ್ರೆ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ನಾವು ಮುಂದಕ್ಕೆ ಬರಬೇಕು ಅಂತ ಹೇಳ್ತಾ, ಎಲ್ಲ ಇದಕ್ಕೆ ಪರೋಕ್ಷವಾಗಿ ಪ್ರತಿಯೊಂದು ಅಂಬೇಡ್ಕರ್ ಸ್ಟ್ಯಾಚು ಅನಾವರಣ ಮಾಡಿಕೆ ಎಲ್ಲ ಅನುಕೂಲವಾಗಿರ್ತಕ್ಕಂಥ ಎಲ್ಲ ನಾಯಕರಿಗೂ, ಇದಕ್ಕೆ ಹಿಂದೆ ಕಷ್ಟ ಬಿದ್ದು ಮುಂದೆ ಕಷ್ಟ ಬಿದ್ದು ನಿಮ್ಮೆಲ್ರಿಗೂ ವಂದಿಸ್ತಾ, ತುರ್ತಾಗಿ ನಾನು ಹೊರಬೇಕಾಗಿದ್ದರಿಂದ ತಮ್ಮೆಲ್ರಿಗೂ ನಂಗಲಿಯ ಗ್ರಾಮಸ್ಥರಿಗೆ, ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರಿಗೆ ನಾನು ವಂದಿಸುತ್ತಾ, ಇಲ್ಲಿ ಕೂತಿರ್ತಕ್ಕಂಥ ಸಾಕಷ್ಟು ವಾಗ್ಮಿಗಳು ಇನ್ನೂ ವೈಟ್ ಮಾಡ್ತಾ ಇದ್ದಾರೆ ಮಾತಾಡಕ್ಕೆ, ಅವರೆಲ್ಲ ನಿಮ್ ಜೊತೆ ಮಾತಾಡ್ತಾರೆ ಅಂತ ಹೇಳ್ತಾ ನಿಮ್ಮ ಅಪ್ಪಣೆ ಮೇರೆಗೆ ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ರಿಗೂ ಅಂಬೇಡ್ಕರ್ ಜಯಂತಿ ಶುಭಾಶಯಗಳನ್ನ ತಿಳಿಸ್ತಾ ಜೈ ಭೀಮ್ ಅಂತ ಕೂಗ್ತಾ ಇಲ್ಲಿಂದ ಹೋಗ್ತಾ ಇದ್ದೀನಿ. ಜೈ ಭೀಮ್.